ಆ ಇಲ್ಲಿಗ ಕಿಲಿ ಅದಲ್ಗ. ಆ ಕಾಯಿ ನೋಡ್ರಿ, ಗುಡ್ಡದ ಕಾಯಿ ರೀ, ಭಾರಿ ಇರ್ತದ್ರಿ, ಸಿಹಿ ಇರ್ತದ್ರಿ. ಅಣ್ಣ ಆದ್ಮ್ಯಾಗ ಇಂಥವ್ ನಾಲ್ಕು ಕಾಯಿ ತಿನ್ನಕ್ಕಾಗಕ್ಕಿಲ್ಲ, ಅಷ್ಟು ಸಿಹಿ ಇರ್ತದ. ಕಾಯ್ಸ್ ಇಲ್ಲಿ ನೀರ್ ಅವ್ರಿ, ನೀರ್ ದಾಟಕತ್ತೇನೆ. ಬಾ ಬಾ ಬಾ, ಮೆಲಕ್ ಬಾ, ಮೆಲಗ. Hello guys, welcome to my new vlog. ಸ್ನೇಹಿತರೆ, ಇವತ್ತು ನಾವು ಹೊಂಟಿವ್ರಿ ಹೊಲಕ್ಕ. ನಿನ್ನೆ ಹೊಲಕ್ಕೆ ಹೋಗಿಲ್ರಿ, ಬದನೆಕಾಯಿ ಹಚ್ಚಿ ಬಂದ ಮ್ಯಾಗ ನಾವು ಹೊಲಕ್ಕೆ ಹೋಗಿಲ್ಲ. ನಿನ್ನೆ ಮಳೆನೇ ಇತ್ತು, ಸ್ವಲ್ಪ ಕೆಲಸನೇ ಇತ್ತು, ಹೊಲಕ್ಕೆ ಹೋಗಿಲ್ಲ. ಇವತ್ತು ನಾನು, ದೇವರಾಜ, ವೆಂಕಟೇಶ ಹೊಂಟಿವ್ರಿ. ಇವತ್ತೇನದಪ್ಪ ಹೊಲ್ದಾಗ ಕೆಲಸ ಅಂದ್ರೆ ಗದ್ದೆಗಳಿಗೆ ನೀರು ಅವಂಗಂತ ನೋಡ್ಬೇಕ್ರಿ. ಹಂಗೆ ಏನದ, ನಾವೇನೋ ಬದನೆಕಾಯಿ ನಾರು ನಾ ಸಸಿ ಏನು ಹಚ್ಚಿವಲ್ರಿ, ಅದ್ರಾಗ ಯಾವ್ದು ಒಣಗ್ಯದ ಯಾವ್ದು ಚಲೋ ಕುಂತದ ನೋಡಿ ಕೇಸಿ ಅವು ಎಲ್ಲೆಲ್ಲಿ ಒಣಗಿರ್ತಾವ ಅಲ್ಲಿ ಏನದ ಬ್ಯಾರೆ ಗಿಡಗಳು ಏನದ ಊರ್ಬೇಕು. ಅದರಿಂದಾಗಿ ಇವಾಗ ಹೊಲಕ್ಕೆ ಹೊಂಟಿವ್ರಿ. ಬನ್ನಿ ಸ್ನೇಹಿತರೆ, ಇವತ್ತಿನ ಬ್ಲಾಗ್ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನ್ ಮಾಡಕತ್ತಪ್ಪ? ವ್ಲಾಗ್ ಮಾಡಕತ್ತೇನ್ರಿ, ಎದ್ರ ಮಾರಿ ಕಾಣ್ಲಾರ್ದಂಗ.
ಹ್ಮ್.
ಮನೆಗೆ ಹೋಗ್ತಾವ? ಎದಕ್ ಬಂದಿದ್ದಿ?
ಸುಸೈಟಿ ಹಚ್ಕೆ ಬಂದೆ ನಿಂಗೆ.
ಸೊಸೈಟಿ.
ಸುಸೈಟಿ.
ನೀವು ಹೋಗ್ತಾನ ಮನೆಗೀಗ ಪ್ರಿಯಾ?
ಇಲ್ಲ, ಆಕಿನ್ನ ಉದ್ದತಾಳ, ಉದ್ದಿ ಜರ್ ಬಟ್ಟೆ ಪಿಟ್ ಬಟ್ಟೆ ಪಿಡಿ ತೆಗ್ದಾಕಿ ಬರ್ತಾಳ.
ಹಾಂ ಹಾಂ ಹಾಂ. ಗಾಯ್ಸ್, ಇಲ್ಲಿ ಮೆಣಸಿ ಗಿಡಗಳು ಅವ್ರಿ. ಇವೇನಾದ ತಗೊಂಡ್ ಹೋಗಿ ಹೊಲ್ದಾಗ ಹಚ್ಚ ಅಂತ ಹೇಳಕತ್ತಾಳ.
ಒಂದ್ ಸಾಲ ಆತ ನಡಿಯಪ್ಪ, ಒಂದ್ ಸಾಲ.
ಒಂದು ಸಾಲ ಆತವ ಆಗದ ಆಗದ.
ಇಲ್ಲ, ವಾದಲ್ಲಿ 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 ಹಚ್ಚ್ರಿ.
ಎಲ್ಲಿ ಹಚ್ಬೇಕು?
ಜರ್ ದೂರ ದೂರಗೇನ ಗಿಡ ಇದ್ದು ಅಂದ್ರ ಹಚ್ಚಿ ಬಿಡ್ರಿ.
ಇಲ್ಲ, ಹಂಗ ದೂರ ದೂರ ಯಾವ ಗಿಡ ಇರೋದ? ಒಟ್ಟೇನದ ಮೂರ್ ಫೂಟ್ಗೊಂದ ನಡಬರ್ದಾಗ ಹಚ್ಚಕ್ ಬರಲ್ಲ, ಗಳೆ ಹೊಡಿತೀವಿ ಒಟ್ಟ.
ನಾವ್ ನೋಡ್ರಿ ಇವಾಗ ಹೊಲಕ್ ಹೊಂಟಿವಿ. ಅಣ್ಣ ಮೆಣಸಿನ ಗಿಡ ಹಿಡ್ಕೊಂಡ್ ಕುಂತನ್ ಸುಮ್ಮಕ್. ಬಾ ಒಮ್.
ಬರಲ್ಲ.
ಯಾಕೆ ಬರಲ್ಲ? ನಂಬ್ಯಾಕ ನೋಡ್ರಿ, ಹಳ್ಳ ಕೈಕಂದ್ ಕುಂತದ. ಯಾವ ಮೀನ ಎಗರ್ತದ ಅದ್ರನ್ನ ಹಿಡಿಬೇಕಂದ್ರೆ. ಹ್ಮ್ ವಾ
ಹ್ಮ್.
ನಾವ್ ನೋಡ್ರಿ ಇವಾಗ ಹೊಲಕ್ ಬಂದ್ವಿ. ಇಲ್ಲಿ ಬದ್ನಿ ಗಿಡದ ಹೊಲಕ್ ಬಂದ್ವಿ. ಇಲ್ಲಿ ಮುಳ್ಳು ಹಾಕಿವ್ರಿ, ಆ ಕಡೆ ಯಾವ ದನ ದಾಟ್ಬಾರ್ದಂದು.
ಗಾಯ್ಸ್, ಇವಾಗ ಬದನಿ ತೋಟಕ್ ಬಂದೀವಿ ನೋಡ್ರಿ. ಆ ಗಿಡಗಳಂತೂ ಸೂಪರ್ ಆಗಿ ಕುಂತವ್ರಿ, ಲೈನ್ ಲೈನ್ ಚಲೋ ಕುಂತ ಬಿಟ್ಟವ. ನಿನ್ನೆ ಅಂತ ನಾ ಬಂದಿದ್ದಿಲ್ಲ, ಮಳೆ ಬಂದದಕ್ಕ ಸ್ವಲ್ಪ ಕೆಲ್ಸನೇ ಇತ್ತು. ಇವಾಗ ಬಂದ್ ನೋಡಿದ್ರೆ ಎಲ್ಲಷ್ಟು ಗಿಡಗಳು ಹಂಗೆ ಒಂದು ಸೈಲಾರ್ದಂಗ ಹಂಗೆ ಕುಂತ ಬಿಟ್ಟವ್ರಿ. ಎಲ್ಲಾನು ಒಂದು ಹೋಗಿರ್ಬೋದು, ಆದ್ರ ಆದ್ರೆ ಎಲ್ಲಿ ಕಣ್ಣಿಗೆ ಕಾಣಿಸವಲ್ತು. ಇದು ನೋಡಿ ಅಂತೂ ಭಾಳ ಖುಷಿ ಆಯ್ತ್ರಿ. ಯಾಕಂದ್ರೆ ಇಂಥ ಟೈಮ್ನಾಗ ಮಳೆ ಬಂದದ, ನಮ್ಮ ಅದೃಷ್ಟ ಅಂತಾನೆ ಹೇಳ್ಬೇಕ. ನೋಡ್ರಿ ಬದನೆಕಾಯಿ ಗಿಡಗಳು ಲೈನ್ ಲೈನ್ ಹೆಂಗ್ ಕುಂತವಂತ.
ಬದನೆಕಾಯಿ ಗಿಡಗಳು ಆ ಕಡೆ ಸೈಡ್ ಏನು ಫಸ್ಟ್ ದಿವ್ಸ ಹಚ್ಚಿದೀವ್ರಿ, ಅದ್ರೊಳಗೆ ಏನಾಗಿಲ್ರಿ, ಎಲ್ಲಷ್ಟು ಚಲೋ ಕುಂತವ. ಆದ್ರೆ ಮತ್ತೆ ಮರು ದಿವ್ಸ ಏನು ಹಚ್ಚಿದ್ವಲ್ಲ ಅವೇನದ ಸ್ವಲ್ಪ ಅವು ಸಸಿಗಳು ತಗೊಬಂದು ಹಂಗೆ ಇಟ್ಟಿದ್ವಿ, ಅವು ಕುದಿಸಿಬಿಟ್ಟು ಸ್ವಲ್ಪ ಕೊಳ್ತಂಗ ಆಗಿತ್ರಿ. ಅದ್ರೊಳಗೆ ಒಂದಿಷ್ಟು ಒಂದು ನೂರು ಗಿಡ ಹಂಗೆ ಹೋಗಿಬಿಟ್ಟವ್ರಿ. ಸ್ವಲ್ಪ ಅಲ್ಲಿ ವೆಂಕಟೇಶ ದೇವರಾಜ ಆರಲ್ರಿ, ಸ್ವಲ್ಪ ನಾರು ಉಳ್ದದ್ರಿ. ಅದ್ರ ತಗೊಬಂದ್ ಕೇಸ್ ಎಲ್ಲೆಲ್ಲಿ ಹೋಗ್ಯಾವ ಕಿತ್ತು ಕೇಸ್ ಹಚ್ಚಕತ್ತಾರ. ಅವನಿಗಿಷ್ಟು ಕೊಡ, ಅವನು ಹಚ್ತಾನ. ಎಲ್ಲೆಲ್ಲಿ ಹೋಗ್ಯಾವ ಎಲ್ಲೆಲ್ಲಿ ಹೋಗ್ಯಾವ ನೋಡಿ ಕೇಸಿ ಹಚ್ಚ್ರಿ ಚಂದ. ಅದಕ್ಕೆ ಹಿಂಗೆ ಉದೂರ್ ಇಡಬಾರ್ದು, ಸ್ವಲ್ಪ ಒತ್ತಿದ್ರಪ್ಪ ಗಾಳಿ ಆಡಿತಾವ ಒಣಗೋದ್. ಈ ಬದನಿ ಗಿಡ ಹಚ್ಚಿದಾಗ ಒಂದ್ ಹೇಳಕ್ ಮಳೆ ಬಂದಿದ್ದಿಲ್ಲ ಅಂದ್ರೆ ಭಾಳ ತಿಪ್ಪಲ ಆತೈತ್ರಿ. ಯಾಕಂದ್ರೆ ಎಂಟಾನ್ ಎಂಟು ದಿವ್ಸ ಏನದ ಇವೆಲ್ಲ ಗಿಡಗಳು ದೊಡ್ಡವಾಗತಕ್ಕ ನೀರ್ ಹಾಕ್ಬೇಕಾಗ್ತೈತೆ. ಗಿಡದ ಗಿಡಕ್ಕ ಮೂರ್ ಸಾವಿರ ಟೋಟಲ್ ಮೂರ್ ಸಾವಿರ ಗಿಡಗಳು ಹಚ್ಚಿವ್ರಿ ಬದನಿ ಗಿಡಗಳು. ಅವೆಲ್ಲದಕ್ಕೂ ನೀರ್ ಹಾಕ್ಬೇಕಂತಂದ್ರ ಭಾಳ ಕೆಲಸ ಹಿಡಿತೈತೆ. ದೇವ್ರ ಪುಣ್ಯ ದೀಪಾವಳಿ ಟೈಮ್ನಾಗ ಏನ್ ಜಾಸ್ತಿ ಮಳಿನೇ ಬರಂಗಿಲ್ಲ, ಯಾವಾಗಲೂ ನಾರ್ಮಲ್ ಆಗಿ. ಆ, ಈ ವರ್ಷ ಏನದ ನಮಗೆ ಬದನೆಕಾಯಿ ತೋಟ ಮಾಡಿದಾಗ ಏನದ ಮಳೆ ಬಂದದ, ಅದರಿಂದಾಗಿ ನಮ್ಗೆ ಸ್ವಲ್ಪ ಕೆಲಸ ಕಡಿಮೆ ಆಗ್ಯದ ಅಂತಾನೆ ತಿಳ್ಕೊಬೇಕು. ಎಲ್ಲ ಹೊಲ್ದೆಲ್ಲ ತಿರುಗಾಡಿ ಕೇಸಿ ಒಂದಿಷ್ಟು ಮೆಣಸಿ ಗಿಡ ಅವ್ರಿ, ಅವ್ ಎಲ್ಲೆಲ್ಲಿ ಹೋಗ್ಯಾವ ಬದನೆ ಗಿಡಗಳು ಅವೆಲ್ಲ ಸಣ್ಣದ ದೇವರಾಜ ವೆಂಕಟೇಶ್ ಅನ್ನದ ಮತ್ತ ಅಲ್ಲಿ ಸಸಿಗಳ ಇಡಕತ್ತಾರ್ರಿ.
ಇವಾಗ ನಾವು ಗದ್ದೆಗೆ ಹೊಂಟೀವ್ರಿ. ಮೂವರು ಹೋಗೇಶನ್ ಗದ್ದೆಗೆ ನೀರು ಆಗಿಲ್ಲ ಅಂತ ಚೆಕ್ ಮಾಡ್ಕ್ಯಂದು ನೀರು ಬಿಡು ನೀರು ಬಿಡಂಗೈತಂದ್ರೆ ಬಿಡ್ಬೇಕ್ರಿ ಆ ಗದ್ದೆಗೆ. ನಮ್ಮ ಹೊಲ ಹೆಂಗೆ ಹಿಂಗೆ ನೋಡಿದ್ರನ ಸಾಲ ಕಾಣ್ತವ್ರಿ, ಹಿಂಗೆ ಕಾಣವಲ್ತ್ರಿ. ಈ ಕ್ಯಾಮ್ರಾ ಹಿಡಿದು ತೋರಿಸ್ನಂದ್ರೆ ಚಂದ ಕಾಣ್ತಾವ.
ನೋಡ್ರಿ ಗದ್ದೆಗೆ ಏನದ ನೀರ್ ಅವ್ರಿ, ಕವಳಿ ಗದ್ದೆಗೆ ನೀರ್ ಅವ. ಇದು ನಂಬದ್ರಿ ಗದ್ದೆ. ಊ ಇನ್ನ ಹಸಿ ಆದ್ರಿ ಇನ್ನೊಂದು ಹದಿನೈದು ದಿವಸ ಬೇಕಿದು. ಏನಪ್ಪ ಬರ್ಲಕ್ಕ
ಹದಿನೈದು ಇಪ್ಪತ್ತು ದಿವಸ ಬೇಕು.
ನೋಡ್ರಿ ಈ ಏರಿಯಾ ಪೂರ ಏನದ ಇವಾಗ ಇನ್ನೊಂದು ಹದಿನೈದು ದಿವಸದಾಗ ಇದು ಕವಳಿ ಕಟ್ ಮಾಡಿ ಬಿಡ್ತಾರೆ. ಹದಿನೈದೇನು ಒಂದು ಹತ್ತು ದಿವಸದಾಗ ಇದು ಕಟ್ ಮಾಡಿ ಬಿಡ್ತಾರೆ. ನಂಬದೇನಾದಲ್ಲ ಇದು ಇನ್ನೂ ಒಂದು ತಿಂಗಳು ಬೇಕಾಗ್ತವ ನಿಂತೀನಿ, ಇಪ್ಪತ್ತು ದಿವಸ ಬೇಕಾಗ್ತದ.
ಹಾಂ.
ಇಪ್ಪತ್ತು ದಿವಸ ಪಕ್ಕ.
ಹಾ, ಇಪ್ಪತ್ತು ದಿವಸದಾಗ ನಂಬದ್ ಕಟ್ ಮಾಡ್ಬೇಕು. ನಾವು ಹಾಕಿವ್ರಿ ಶ್ರೀರಾಮ್ ಗೋಲ್ಡ್, ನಾವು ನಮ್ಮ ಕವಳಿ ಆದ್ರಿ ಶ್ರೀರಾಮ್ ಗೋಲ್ಡ್. ಇದೆಲ್ಲ ಅಷ್ಟೇನದ ಹರಿಯ ನಾರ್ರಿ, ಅದು ಪೂರ ಈ ಈ ಏರಿಯಾನೇ ಹರಿಯದ್ರಿ ನಾರು. ಏ ನೀರು ಹೊಂಟವಲ್ಲಿ ಈಗ ನಮ್ಮ ಗದ್ದೆನೇ ಹೊಂಟವ್ ನೀರು.
ಅವೆಲ್ಲ ಗೋಲ್ಡ್.
ಹೊಲ್ದಾಗ ಮಲ್ಚಿಂಗ್ ಪೇಪರ್ ಹಾಕಿದ್ ನೋಡ್ರಿ, ನಮಗೆಲ್ಲ ಎದುರಾಗಿಬಿಟ್ಟದ. ಹೊಲ್ ತುಂಬ ಬರೀ ಪೇಪರ್ ಆಗಿಬಿಟ್ಟದ ನೋಡ್ರಿ. ಒಂದ್ ಎರಡ್ ಮೂರ್ ದಿವ್ಸ ಏನದ ಐಲೇಕೆ ಬೇಕಾಗ್ತದ್ರಿ ನಮ್ಮ ಮನೆಯವ್ರಿಗಾದ್ರ. ಕೂಲಿಯರಿಗಾದ್ರ ಸಾವಿರ ರೂಪಾಯಿ ಬೇಕ್ರಿ ಇದೆಲ್ಲ ಅಷ್ಟು ಐಲೇಕ. ಇವಾಗ ಮನೆ ಕಡೆಗೆ ಹೊಂಟಿವ್ರಿ. ತೆಳಗಿನ ಗದ್ದೆ ನೋಡ್ಬೇಕ್ರಿ, ಈ ಕಡೆ ಬರ್ತದ. ರಾತ್ರಿಯಾಗ ಮಳೆ ಬಂದದಲ್ರಿ, ಎಲ್ಲ ಗದ್ದೆಗನು ನೀರು ಸ್ಟಾಕ್ ಅವ್ರಿ. ಅದ್ರ ಸಲಕ ಏನದ ಮೋಟ್ರ್ ಸ್ಟಾರ್ಟ್ ಮಾಡಿಲ್ಲ. ಅಲ್ಲಿ ಕೆಳಗಡೆ ಗದ್ದೆಗೆ ಏನದ ನೀರು ಆವ ಇಲ್ಲ ಅಂತ ಗೊತ್ತಿಲ್ಲ. ಅದ್ರೊಳಗೆ ನೀರ್ ಇದ್ವಪ್ಪ ಅಂದ್ರೆ ಓಕೆ ರೀ. ಇವಾಗ ಒಂದು ಪ್ಲಾನ್ ಮಾಡೀವ್ರಿ, ಸ್ವಲ್ಪ ಗುಡ್ಡಕ್ಕೆ ಹೋಗಿ ಬರ್ಬೇಕಂತ. ಗಾಯ್ಸ್ ಇವಾಗ ಗುಡ್ಡಕ್ಕೆ ಹೋಗ್ಬೇಕಂತ ರೆಡಿ ಆಗಿವ್ರಿ. ದೇವರಾಜ ವೆಂಕಟೇಶ ನಾನು. ಯಾಕಂದ್ರೆ ಲಾಸ್ಟ್ ಇವಾಗ ದೀಪಾವಳಿ ಆಗಿದೆ. ಇವಾಗ ಇನ್ನು ಮ್ಯಾಗ್ಲಿಂತ ಏನದ ಸೀತಾಫಲಕಾಯಿ ಸಿಗಕ್ಕಿಲ್ಲ. ಅದಕ್ಕೆ ಏನದ ಸ್ವಲ್ಪ ನೋಡಮ್ ಗುಡ್ಡದಾಗ ಏನಾದ್ರ ಸೀತಾಫಲಕಾಯಿ ಇದ್ವಪ್ಪ ಅಂತಂದ್ರೆ ಸ್ವಲ್ಪ ಹೋಗಿ ತೊಗೊಬರ್ಬೇಕಂತ ಲೆಕ್ಕ ಹಾಕಿವ್ರಿ.
ಹಣ್ಣು ಸಿಕ್ಕರೆ ಅಲ್ಲೇ ತಿಂದು ಬರ್ತೀವಿ ರೀ, ಕಾಯಿ ಸಿಕ್ಕರೆ ತಗೋ ಬರ್ತೀವಿ. ಏನು ಸಿಕ್ಕಿಲ್ಲಪ್ಪ ಅಂದ್ರೆ ವಾಪಸ್ ಬರ್ತೀವಿ. ಆ, ಹೋಗಮ್ರಿ.
ಹಾ.
ಓಕೆ, ಇವಾಗ ಮನೆಗೆ ಬಂದೀವ್ರಿ. ವೆಂಕಟೇಶ ಚಪ್ಪಲಿ ಬಿಟ್ಟನಂತ ಮನ್ಯಾಗ ರೀ. ಏನು ಮಾಡಕತ್ತಿ?
ಆಡಕತ್ತೀನಿ.
ಯಾ, ಇದೇ ಕೆಲ್ಸನ ನಿನ್ ಸೆಂತಕ್ ಬರ್ದಿಲ್ಲ ಏನು?
ಇಲ್ಲ, ಈಗ ಬರ್ತೀವಿ.
ಹಾಂ.
ಏ ಬರ್ದೇ ಇಲ್ಲ ಯಾರ.
ಹಾಂ.
ಬರ್ದೇ ಇಲ್ಲ, ಫೋನ್ ಹಿಡ್ಕೊಂಡ್ ಕೊಡ್ತಾನೆ ಸಾವೆ ಈಗ ಇಬ್ರು.
ಹಾ, ಆಯ್ತು ಕೇಳು. ಓದಿದೆ. ಹಾ.
ಹಾ, ಓದಿದೆ.
ಎಲ್ಲಿಗೆ ಹೊಂಟ್ರಿ ಬಾಬಾ? ಹೊಸಳಿಗೆ. ಯಾಕ?
ಅಲ್ಲೇ ದೇವಗಣ್ಣ ಎಲ್ಲ ಸಾಬೆಗಣ್ಣ ನೋಡೋದಂತ.
ಇಲ್ಲವಾ, ಗುಡ್ಡಕ್ಕೊಂಟಿವಿ ಚಿತ್ತಪ್ಪಲಕಾಯಿ ತರಕ್ಕೆ.
ಹಾ, ಗುಡ್ಡಕ್ಕೆ ಯಾಕ? ಸೆಕೆಂಡ್ ಸಾಬ್ ಮುತ್ತನ್ ಬಲೆ ಹೋಗು.
ಅಯ್ಯ ಅದಲ್ಲ ಗೇ, ಕಾಯಿ ಹಾಕಿ ಸ್ವಲ್ಪ ಸಣ್ಣದ.
ಹೋಳ ಯಪ್ಪ, ಸೆಕೆಂಡ್ ಸಮ್ ಮುತ್ತೆ.
ಹ್ಮ್
ಕಾಯಿ ಹಾಕ್ಯಾಕ
ಮತ್ತ ಇದ
ಆಸೆ ಸಿಗ್ತಾವನ.
ಕಲ್ಯಾಣ.
ಅದಲ್ಲ, ಕಡ್ಲಿಟ್ಟು ಪಿಡ್ಲಿಟ್ಟು
ಕಡ್ಲಿ ತಿಂದಿಲ್ಲ.
ಚಲ ಬಾಯ್ ಬಾಯ್.
ಬಾಯ್ ಗಾಯ್ಸ್, ನಮ್ಮೂರಿಂದ ಐದ್ ಕಿಲೋಮೀಟರ್ ದೂರ ಬಂದ್ರ ಬೆಟ್ಟ ಗುಡ್ಡಗಳು ಶುರುವಾಗಿ ಬಿಡ್ತಾವ್ರಿ. ಇಲ್ಲಿ ನೋಡ್ರಿ ಹೆಂಗಾಯ್ತು ಲೊಕೇಶನ್ ಅಂತ. ಇಲ್ಲಿಂದ ಏನದಪ್ಪ ಅಂತಂದ್ರೆ ಇವಾಗ ಶುರು ಆಯ್ತು ಆ, ಗುಡ್ಡ. ಇವಾಗ ನಾವು ಫೈನಲ್ ಆಗಿ ಗುಡ್ಡಕ್ಕೆ ಬಂದಿವ್ರಿ. ಇಲ್ಲಿ ಚಿತ್ತಪ್ಪಲಕಾಯಲ್ಲಿ ಒಳಗಡೆ ಅವ್ರ ಗಿಡಗಳವ. ಈ ಕಡೆ ಹಿಂಗ ನೋಡ್ತೀವ್ರಿ, ಮತ್ತೆ ಈ ಸೈಡ್ ಅವ್ರಿ ಚಿತ್ತಪ್ಪಲಕಾಯಿ ಗಿಡಗಳು. ರೋಡಿಗೆ ಅದಲ್ಲ, ಇಲ್ಲಿ ಏನ್ ಇರಕ್ಕಿಲ್ಲ, ಸ್ವಲ್ಪ ಒಳಗ್ ಹೋಗಿ ನೋಡ್ಬೇಕ್ರೆ ಸಿಗ್ಬೋದು. ಹಾ ದರಜ ರೈಟ್.
ನಿಮ್ದು ಯೂಟ್ಯೂಬ್ ಚಾನಲ್ ಅಣ್ಣ?
ಹಾ ಹಾ
ನೋಡಿಣ, ಅದಕ್ಕೆ ಬಂದೆ ಭೇಟಿ.
ಒಳ್ಳೇದಪ್ಪ. ನಮ್ಮ ಫಾಲೋವರ್ಸ್ ಬಂದಿದ್ದಾರೆ ನೋಡ್ರಿ, ಇಲ್ಲಿ ಗುಡ್ದಾಗನು ಮಾತಾಡ್ಸಕತ್ತಾರ. ಸ್ವಲ್ಪ ಮಾತಾಡ್ತೀವ್ರಿ, ಆಮ್ಯಾಗ ಇಲ್ಲಿ ಒಳಗಡೆ ಹೋಗ್ತೀವ್ರಿ ಹಿಂಗೆ. ಈಗ ಇಲ್ಲಿಂದ ಒಳಗೆ ಹೋಗ್ತೀವಿ ನೋಡ್ರಿ.
ಇಲ್ಲ, ಚಿತ್ತಪ್ಪದ ಗಿಡ ಕಾಣಕ್ ಕುಂತೈತೆ.
ಎಲ್ಲಿ ಕಾಣಕ?
ಇದು ಗಿಡ ಅದ, ಸಣ್ಣದ ಅದ.
ಹೌದಾ? ಫಸ್ಟ್ಗೆ ರೋಡ್ ಇಳ್ದು ಹಿಂಗ್ ಬಂದಿವ್ರಿ, ಕಾಯಿ ಸಿಕ್ಬಿಟ್ಟಿದ್ರಿ.
ಕಲ್ಲು ಒಂದು ಗಿಡ ಅದ.
ಎಲ್ಲಿ
ಇಲ್ಲ.
ಕಾಯಿ ಹೆಂಗದ?
ಇಲ್ಲ.
ಕಾಯಿ ಮಾತ್ರ ಸೂಪರ್ ರೀ. ಹಾ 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 ಸ್ನೇಹಿತರ, ಅಲ್ಲೊಂದು ಕಾಯಿ ಆದ್ರೆ ದೊಡ್ಡದದ, ಬರ್ರಿ ತೋರಿಸ್ತೇನೆ ನಿಮ್ಗೆ.
ಇಲ್ಲಪ್ಪ.
ಆ ಇಲ್ಲಿಗ
ಮ್ಯಾಗ ಅದ ನೈಟ್.
ಕಿಲಿ ಅದಲ್ಗ
ಇಲ್ಲಿ ವಾ.
ಕಾಣಕತ್ತಿಲ್ಲ. ಅಲ್ಲಿ ಹುಡ್ಗ ಎಂತದ
ಏ ಕರಿಯ ಅರ್ಲ.
ಮೆಲಕ್ ಮೆಲಕ್. ಆ ಕಾಯಿ ನೋಡ್ರಿ, ಗುಡ್ಡದ ಕಾಯಿ ರೀ, ಭಾರಿ ಇರ್ತದ್ರಿ, ಸಿಹಿ ಇರ್ತದ್ರಿ. ಅಣ್ಣ ಆದ್ಮ್ಯಾಗ ಇಂಥವ್ ನಾಲ್ಕು ಕಾಯಿ ತಿನ್ನಕ್ ಆಗಕ್ಕಿಲ್ಲ, ಅಷ್ಟು ಸಿಹಿ ಇರ್ತದ.
ಹ್ಮ್ ನೋಡ್ರಿ ಇಲ್ಲಿ ಯಾವ ಹೊಂಟದ.
ಅಲ್ಲಿ ನೋಡ್ರಿ ಅವ ಹೆಂಗದ್ಗ ಎಗ್ರತ್ಲೇ.
ಏ ಅಗ್ರವಲ್ಲ.
ವಾ
ಹ್ಮ್ ಗಾಯ್ಸ್, ಇವಾಗ ಗುಡ್ದಾಗಿದ್ದೀವ್ರಿ, ಹುಡುಕ್ಯಾಡಕತ್ತೀವ್ರಿ ಚಿತ್ತಾಪ್ಲಕಾಯಿ. ಸಿಗವಲ್ರಿ. ಎರಡೇ ಕಾಯಿ ಸಿಕ್ಬಿಟ್ಟು ಮತ್ತೆ ಸಿಗವಲ್ವು.
ಮೂರ್ ಕಾಯಿ.
ಮೂರು ಕಾಯಿ ಅಲ್ಲ? ಹಾಂ, ಮೂರು ಕಾಯಿ ಸಿಕ್ಕವ್ರಿ, ಮತ್ತೆ ಏನು ಸಿಗನೇವಲ್ವು. ನೋಡಕತ್ತೀವ್ರಿ. ಸುತ್ತಲೂ ನೋಡ್ರಿ ಗಿಡವ. ಹೆಂಗ್ಲೆ ಹೆಂಗ್ ಮಾಡಮ್ಮ?
ಎಲ್ಲಿ ನಡಿ ನಡ್ರಿ ಆ ಕಡೆ ಮುಂದಕ್ಕೆ ಹೋಗ್ರ.
ಹಾಂ, ಇನ್ನ ಮುಂದಕ್ಕೆ ಹೋಗಮ್ಮ ಮುಂದಕ್ಕೆ ಹೋಗಮ್ಮ ಅಲ್ಲಕತ್ತೀರಿ.
ನಿಧಾನಪ್ಪ.
ಗಾಯ್ಸ್ ಸುಸ್ತಾಯ್ತ್ರಿ, ಭಾಳ ಹೊತ್ತು ತಿರುಗಿದೀವ್ರಿ. ಏ ಹೆಂಗಪ್ಪ, ಏನೇನು ಮಾಡಮ್ರಿ?
ಆ ಕಡೆ ಸೈಡ್ ನೋಡ್ಬೇಕು.
ಯಾಕಡೆ ಸೈಡ್?
ಆ ಕಡೆ ಎರಡು ಕಾಯಿ ಸಿಕ್ಕವಲ್ಲ.
ಹಾಂ
ಏನ ಆ ಕಡೆ ಹಿಂದಕ್ಕೆ.
ಹೌದಾ?
ಹ್ಮ್ ಬೈಕ್
ಬೈಕಿನ ಕಡೆಗೆ ಈ ಕಡೆ ಬೇಡ ಅಂದೆ.
ಹ್ಮ್ ನಡ್ರಿ ಹೋಗ್ರ.
ಬೇಡ.
ಗಾಯ್ಸ್ ಇಲ್ಲಿ ನೀರು ಅವ್ರಿ, ನೀರು ದಾಟಕತ್ತೇನೆ. ಬಾ ಬಾ ಬಾ, ಮೆಲಕ್ ಬಾ,
ದಾಟಕ ಹೋಗ್ಯದ.
ಮೆಲಗ.
ವಾಸ ಬ್ಯಾನ್ ಎಂತಲ್ಲಿ ಬಂದು ಎಂತಲ್ಲಿ ಸಿಗ ಬಿದ್ದಿ ಮಾಮಂಗ.
ಸಿಕ್ಸ್ ಆಯ್ತು, ಸಿಕ್ಸ್ ಆಯ್ತಗ.
ಆ ಓತ ಓಸ ಹೊಸ ಸಿಕ್ಸ್ ಫೋರ್ ಓಸ್ ಓತ. ಏ ನೀ ಏನನ್ ಮಾಡಿ ಬಾಪ.
ನಾನು
ಇಲ್ಲ ಇಲ್ಲ ಇಲ್ಲ
ನಾನಂದ್ರ ಮನಿಗೇರಿ ಗಂಡ ಮಕ್ಕಿದ ಮಗ.
ಗಾಯ್ಸ್ ರೋಡಿಗೆ ಬಂದೀವ್ರಿ ನಾವು ಸ್ನೇಹಿತರೆ. ಗುಡ್ದಾಗಂತೂ ಸಖತ್ ಬೀವ್ರಿ, ತಿರ್ಗಾಡ ಮಜಾನೇ ಬೇರೆ. ದೇವರಾಜ ಅಂತ ಮಸ್ತ್ ಮಜಾ ಮಾಡಾಕತ್ತ ನೋಡ್ರಿ.
ನಾವಿದ್ದು ಮೇನ್ ರೋಡ್.
ಈಗ ರೋಡಿಗಿವ್ರಿ. ನಮ್ ಬೈಕ್ ಒಂದ್ ಅರ್ಧ ಕಿಲೋಮೀಟರ್ ದೂರದಾಗ ನಿಂದ್ರಿಸಿ ಬಂದೀವ್ರಿ.
ಏ ಅರ್ಧ ಕಿಲೋಮೀಟರ್
ಏ ಬೈಕ್ ಎಲ್ಲಿದ್ದೆ?
ಬೈ ಮಾತಾಡ್ತಾನ ಬೈಕ್.
ಇದೈತೆ ಅದು.
ಗಾಯ್ಸ್ ಗುಡ್ದಾಗ ನೋಡ್ರಿ ದನಗಳು ಮೇಯ್ಲಕ್ ಬಂದವ.
ದಿನ
ನಮಗ್ ಗದಿಕೆ ಬಿದ್ದವಂತ ನಾವು.
ನಾವು ದಿನ ಅದಲ್ಲ.
ಓಡಲೇ ಓಡಲೇ ಅಂತ ಗದಿಕೆ.
ಗಾಯ್ಸ್ ಇವಾಗ ಗಾಡಿ ನಿಂತಲ್ಲಿ ಕೊನೆಗೂ ಬಂದಿವಿ ನೋಡ್ರಿ. ಅರ್ಧ ಕಿಲೋಮೀಟರ್ ಒಳಗಡೆ ಹೋಗಿದ್ದೀವ್ರಿ ಹಿಂಗ. ಅಪ್ಪ
ಕಾಯಿ ಸಿಕ್ಕು ಒಂದ್ ಐದೇ ಐದು.
ಕಾಯಿ ಅಂತ ಸಿಗ್ಲೇ ಇಲ್ಲ.
ಹಂಕಿ.
ನನ್ನ ಕೈ ಹಿಂಗ
ಆ ಕೂಡ್ ಬಾ.
ಆಂಧ್ರ ಕಾಲೇಜ್ ಮಸ್ತ್.
ದಲ್ಲಿ ನಾಗರ.
ಆಟಾಡಕ ಎಲ್ಲಿ ಏನು ಸ್ಪೀಡ್ ಹೇಳಕತ್ತಲ್ಲ ಅದು. ಬಂದೆ ಹೋಟೆಲ್. ಗಾಯ್ಸ್, ಇವಾಗ ಮನೆಗೆ ಬಂದೀವ್ರಿ. ಆ ದೇವರಾಜ ನೋಡ್ರಿ, ಬಂದ್ ಬೆಕ್ಕು ನೋಡ್ರಿ ಇಲ್ಲಿ ಬಂದ್ ಬಿಡ್ತ.
ಬಾವು ಅಂತದ ಈಗ.
ಆ ದೇವರಾಜ ನೋಡ್ರಿ ಇಲ್ಲಿ ಬೆಕ್ಕ ಹಿಡ್ಕೊಂಡ್ ಕುಂತ್ಬಿಟ್ಟನ್ ಬಂದ್ ಕೂಡ್ಲೇನೆ. ಗಾಯ್ಸ್, ಈಗ ಟೈಮು ರಾತ್ರಿ ಹತ್ತು ಗಂಟೆ ಆಗ್ಯದ್ರಿ. ಇವಾಗ ವಿಡಿಯೋ ಎಡಿಟಿಂಗ್ ಮಾಡ್ಬೇಕ್ರಿ. ಊಟ ಅದು ಎಲ್ಲ ಮಾಡ್ಕೊಂಡು ರೆಡಿಯಾಗಿ ಕುಂತಿದ್ದನ್ರಿ. ಇವತ್ತಿನ ವಿಡಿಯೋದಲ್ಲಿ ಇಷ್ಟ, ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.